ಏಷ್ಯನ್ ಪೇಂಟ್ ಕಂಪನಿಯ ಬೆಳವಣಿಗೆಯ ಕಥೆಯನ್ನು ನನಗೆ ಕಲಿಸಿ ಖಂಡಿತ. ಏಷ್ಯನ್ ಪೇಂಟ್ಸ್ನ ಬೆಳವಣಿಗೆಯ ಸ್ಫೂರ್ತಿದಾಯಕ ಕಥೆ ಇಲ್ಲಿದೆ. ಹಂತ ಹಂತವಾಗಿ ಸರಳೀಕರಿಸಲಾಗಿದೆ. ಒಂದು. ಹಂಬಲ್ ಬಿಗಿನಿಂಗ್ಸ್ ಒಂದು ಸಾವಿರದ ಒಂಬೈನೂರ ನಲವತ್ತೆರಡು, ಏಷ್ಯನ್ ಪೇಂಟ್ಸ್ ಅನ್ನು ಮುಂಬೈನಲ್ಲಿ ನಾಲ್ಕು ಸ್ನೇಹಿತರು ಸ್ಥಾಪಿಸಿದರು: ಚಂಪಕ್ಲಾಲ್ ಚೋಕ್ಸಿ, ಚಿಮನ್ಲಾಲ್ ಚೋಕ್ಸಿ, ಸೂರ್ಯಕಾಂತ್ ದಾನಿ ಮತ್ತು ಅರವಿಂದ್ ವಕೀಲ್. ಎರಡನೇ ಮಹಾಯುದ್ಧದ ಸಮಯದಲ್ಲಿ ಬಣ್ಣಗಳ ಆಮದು ನಿಷೇಧಿಸಲ್ಪಟ್ಟಾಗ ಪ್ರಾರಂಭವಾಯಿತು. ಸ್ಥಳೀಯ, ಕೈಗೆಟುಕುವ ಪರ್ಯಾಯವನ್ನು ನೀಡುವ ಮೂಲಕ ಇದನ್ನು ಬಂಡವಾಳ ಮಾಡಿಕೊಂಡರು. ಎರಡು. ಆರಂಭಿಕ ದಿನಗಳಲ್ಲಿ ಸ್ಮಾರ್ಟ್ ತಂತ್ರ ದೊಡ್ಡ ಆಟಗಾರರು ಗುರಿಯಾಗಿರದ ಸಣ್ಣ ಪಟ್ಟಣಗಳು ಮತ್ತು ಗ್ರಾಮೀಣ ಭಾರತದ ಮೇಲೆ ಕೇಂದ್ರೀಕರಿಸಲಾಗಿದೆ. ಭಾರತೀಯ ಮನೆಗಳಿಗೆ ಸೂಕ್ತವಾದ ತೈಲ ಆಧಾರಿತ ಬಣ್ಣಗಳನ್ನು ರಚಿಸಲಾಗಿದೆ. ಬಲವಾದ ಡೀಲರ್ ನೆಟ್ವರ್ಕ್ ಅವರು ಆರಂಭದಲ್ಲಿ ಜಾಹೀರಾತಿನ ಮೇಲೆ ಹೆಚ್ಚು ಅವಲಂಬಿತರಾಗಿರಲಿಲ್ಲ. ಮೂರು. ಬ್ರ್ಯಾಂಡಿಂಗ್ ಮತ್ತು ನಾವೀನ್ಯತೆ ಸಾವಿರದ ಒಂಬೈನೂರ ಐವತ್ತು ರಿಂದ ಎಂಬತ್ತು, ಭಾರತೀಯ ಕುಟುಂಬಗಳನ್ನು ಆಕರ್ಷಿಸಲು ಒಂದು ಸಾವಿರದ ಒಂಬೈನೂರ ಐವತ್ತು ರ ದಶಕದಲ್ಲಿ ಐಕಾನಿಕ್ ಮ್ಯಾಸ್ಕಾಟ್, ಗಟ್ಟು ಅನ್ನು ಪರಿಚಯಿಸಿದರು. ಗ್ರಾಹಕ ಸ್ನೇಹಿ ಪ್ಯಾಕೇಜಿಂಗ್ ಮತ್ತು ಮಾರ್ಕೆಟಿಂಗ್ ಕಡೆಗೆ ಗಮನ ಹರಿಸಲಾಗಿದೆ. ಗಣಕೀಕೃತ ಬಣ್ಣ ಮಿಶ್ರಣವನ್ನು ಸ್ಪರ್ಧಿಗಳಿಗಿಂತ ಬಹಳ ಮುಂದಕ್ಕೆ ಅಳವಡಿಸಿಕೊಳ್ಳಲಾಗಿದೆ. ನಾಲ್ಕು. ಮಾರುಕಟ್ಟೆ ನಾಯಕತ್ವ ಒಂದು ಸಾವಿರದ ಒಂಬೈನೂರ ತೊಂಬತ್ತು ರ ದಶಕ, ಒಂದು ಸಾವಿರದ ಒಂಬೈನೂರ ತೊಂಬತ್ತು ರ ದಶಕದ ವೇಳೆಗೆ ಭಾರತದ ಅತಿದೊಡ್ಡ ಪೇಂಟ್ ಕಂಪನಿಯಾಯಿತು. ತಂತ್ರಜ್ಞಾನ ಮತ್ತು ಪೂರೈಕೆ ಸರಪಳಿ ಶ್ರೇಷ್ಠತೆಯನ್ನು ಅಳವಡಿಸಿಕೊಂಡಿದೆ. ಕೈಗಾರಿಕಾ ಲೇಪನಗಳು ಮತ್ತು ಇತರ ವಿಶೇಷ ವಿಭಾಗಗಳಿಗೆ ವಿಸ್ತರಿಸಲಾಗಿದೆ. ಐದು. ಜಾಗತಿಕ ಮತ್ತು ವೈವಿಧ್ಯಮಯವಾಗುವುದು ಎರಡು ಸಾವಿರ ರ ದಶಕ, ಪ್ರಸ್ತುತ, ಏಷ್ಯಾ, ಆಫ್ರಿಕಾ ಮತ್ತು ಮಧ್ಯಪ್ರಾಚ್ಯದಾದ್ಯಂತ ಹದಿನೈದು ಕ್ಕೂ ಹೆಚ್ಚು ದೇಶಗಳಿಗೆ ವಿಸ್ತರಿಸಲಾಗಿದೆ. ಮನೆ ಅಲಂಕಾರ ಮತ್ತು ಸೇವೆಗಳನ್ನು ಪ್ರಾರಂಭಿಸಲಾಗಿದೆ, ಸುಂದರ ಮನೆಗಳ ಸೇವೆಯಂತೆ. ನಿಖರವಾದ ಮಾರ್ಕೆಟಿಂಗ್ ಮತ್ತು ದಾಸ್ತಾನು ನಿರ್ವಹಣೆಗಾಗಿ ಹತೋಟಿ ಡೇಟಾ ವಿಶ್ಲೇಷಣೆ ಮತ್ತು ಡಿಜಿಟಲ್ ಪರಿಕರಗಳು. ಆರು. ಇಂದು ಐವತ್ತು ಶೇಕಡಾಕ್ಕಿಂತ ಹೆಚ್ಚು ಮಾರುಕಟ್ಟೆ ಪಾಲನ್ನು ಹೊಂದಿರುವ ಭಾರತದಲ್ಲಿ ಮಾರುಕಟ್ಟೆ ನಾಯಕ.
ನಾವೀನ್ಯತೆ, ವಿಶಾಲ ಉತ್ಪನ್ನ ಶ್ರೇಣಿ, ಬಲವಾದ ಡೀಲರ್ ನೆಟ್ವರ್ಕ್ ಮತ್ತು ರೋಮಾಂಚಕ ಬ್ರ್ಯಾಂಡಿಂಗ್ಗೆ ಹೆಸರುವಾಸಿಯಾಗಿದೆ. ಕೇವಲ ಪೇಂಟ್ ಕಂಪನಿಯಾಗಿಲ್ಲದೆ, ಜೀವನಶೈಲಿ ಮತ್ತು ಮನೆ ಪರಿಹಾರಗಳ ಬ್ರ್ಯಾಂಡ್ ಆಗಿ ನಿರಂತರವಾಗಿ ವಿಕಸನಗೊಳ್ಳುತ್ತಿದೆ.